ಇವತ್ತು ಸಭಾನಾಯಕರೇ ನಾವು ಉಳಿದವ್ರು ಹೇಳ್ದಂಗೆ ನಿಮ್ಗೂ ಹೇಳೋದು ಆಗೋದಿಲ್ಲ ನಿಮ್ಮ ನಿಮ್ಮ ಮಂತ್ರಿಗಳು ಹೇಳ್ಬೇಕಾದ್ರೆ ನಿಮ್ಮ ಜವಾಬ್ದಾರಿ ಕಡ್ಡಾಯ ಆಗಿರ್ಬೇಕಂದ್ರೆ ಇಲ್ಲ ಸದನ್ ಕಾಲಿದು ನಾವು ಒಪ್ಪಂಗಿಲ್ಲ ಹೇಳ್ತೀನಿ ಅರ್ಜೆಂಟ್ ಮಾಡಿ ಮಣಿಗೆ ಹೋಗ್ಕೋಣ್ಣ ನಿಮ್ಗೆ ಈಗ ಹೇಳ್ತೀನಿ ಸ್ಟ್ರಿಕ್ಟ್ ಆಗಿ ನಿಮ್ಮ ಮಂತ್ರಿಗಳಿಗೆ ನೀವು ಹೇಳ್ತಕ್ಕದ್ದು ಯಾರನ್ನ ಹೆಸರು ಹೇಳಿನವ್ರನ್ನ ಹೇಳ್ತಕ್ಕದ್ದು ಆಮೇಲೆ ಇನ್ನೊಂದು ನಿಮ್ಗೆ ಸಭಾನಾಯಕರು ನಿಮ್ಗೆ ಹೇಳೋದು ನಾವು ಅಧಿಕಾರಿಗಳು ಇವತ್ತು ಯಾರು ನಾನು ಹೇಳ್ತೀನಿ ಬಂದ್ಕೂಡ್ಲಿ ಅಲ್ಲ ಬಂದ್ಕೂಡ ಹೇಳ್ತೀನಿ ದೀಪ್ ಚೌಧರಿ ಅಧಿವೇಶನ ಮುಗಿಯುವವರಿಗೆ ನವೀನ್ ಭಟ್ ವೈ ಅವರು ಅವರು ಆಮೇಲೆ ಅನಿಲ್ ಕುಮಾರ್ ಐ ಎಫ್ ಎಸ್ ಆಮೇಲೆ ಉಜ್ವಲ್ ಘೋಷ್ ಕು ಆಮೇಲೆ ಶ್ರೀಮತಿ ಕಣಗವಲ್ಲಿ ಶ್ರೀಮತಿ ಶಾಸ್ವಿ ಮಿಶ್ರಾ ಇವರ ಅಧಿಕಾರಿಗಳು ನಾನು ಹೇಳ್ತೀನಿ ಸದನ ಮುಗಿಯುವವರಿಗೆ ಅಧಿಕಾರ ಇರಬೇಕನ್ನುವಂಥ ನಿಯಮವನ್ನು ನೀವು ನಾವು ಮಾಡಿ ಕಳಿಸಿರ್ತೀವಿ ಒಂದು ವೇಳೆ ಅವರೆಲ್ಲ ಇದ್ದು ಇಲ್ಲ ಅಂದ್ರೆ ತಮ್ಮ ಜವಾಬ್ದಾರಿ ಚೀಫ್ ಸೆಕ್ರೆಟರಿ ಬಂದು ಇಮಿಯೆಟ್ಲಿ ಕರ್ಮ ತಗೋಬೇಕಾಗತ್ತಿ ನಾನೀಗ ಒಂದ್ಸರಿ ಒಂದ್ಸರಿ ಒಂದು ತೀರ್ಮಾನ ಕೊಟ್ಟರೆ ಅದು ಬಹಳ ಗಂಭೀರವಾದಂತಹ ಪರಿಸ್ಥಿತಿ ಆಗತಿ ನೆನಪಿಟ್ಟುಕೊಳ್ಳಿ ಅಧಿಕಾರಿಗಳು ನೀವು ಹೇಳಿ ನಿಮ್ ಜವಾಬ್ದಾರ ನಾನು ನಿಮ್ಮನ್ನ ಕೇಳ್ತಿರ್ತೀನಿ ಯಾರು ಅದ ಕೇಳ್ತೀನಿ ನಾನು ಅದನ್ನ ಈಗ ಅವ್ರು ಬಂದಿಲ್ಲ ಅಂದ್ರೆ ಬಂದಿಲ್ಲ ಅಂದ್ರೆ ಏನ್ ಮಾಡಬೇಕು ಅಂತ ಸರ್ಕಾರ ಕೇಳಿ ಹೇಳಿದ್ಮೇಲೆ ಕರ್ಸಬೇಕು ಹೌದು ಈಗ ಹೇಳಿ ನಾನೀಗ ಈಗ ಕೇಳಿ ವಜೇಗೌಡ್ರೆ ಇಲ್ಲಿವರೆಗೆ ರೂಢಿ ಬಂದಿದೆ ಇವತ್ತು ಹೇಳಿದೀನಿ ನಾನೀಗ ಅಪ್ ಮಾಡ್ಲಿಕ್ಕೆ ನೇರವಾಗಿ ಸದನದಲ್ಲಿ ಟರ್ವ್ ಪಾಸ್ ಮಾಡಿ ಸಂಬಂಧಪಟ್ಟಂತ ಅಧಿಕಾರಿ ಮೇಲೆ ಕ್ರಮ ತಗೋತೀವಿ ಇಲ್ಲೇ ಪಾಸ್ ಮಾಡಿ ಕಳ್ಸಿ ಕೊಡ್ತೀನಿ ತಗೊಳ್ಬೇಕಾಗ್ತದೆ ಹೇಳಿ ನೀವು ಒಂದ್ಸರಿ ಬೇಡ ಇವಾಗ ಹೇಳಿನ ಅವ್ರಿಗೆ ಸರ್ಕಾರ ಜವಾಬ್ದಾರಿ ಅದು ಅದಾದ ನಂತರ ಏನಾದ್ರು ವೈಲೇಟ್ ಆದ್ರೆ ಟೇಕ್ ಯಾರು ಏನು ಹುಡುಗದ ನಿಮ್ಗೆ ಎಲ್ಲಾರ್ಗು ಅಲ್ಲ ಎಲ್ಲ ತಿಳಿತಿಲ್ಲ ಅಲ್ಲಿ ಮಂತ್ರಿ ಒಂದ್ ನಿಮಿಷ ನಿಮ್ಸ್ ಅಲ್ಲ ತಡೀರೇ ವೆಂಕಟೇಶ್ ಬರೀ ಮಾತಾಡಿ ನಿಮಗೆ ತಿಳಿತಿಲ್ಲ ಯಾರ್ ಅಲ್ಲಿ ನಿಮ್ನ ಕೇಳ್ತೀನಿ ನಾನು ನಿಮ್ನ ತಿಳಿದ್ರಿ ನಿಮ್ಗೆ ಎಲ್ಲಾರು ಯತ್ ಮಾತಾಡ್ತೀರಿ ಯಾರು ನಿಮ್ ಕರ್ದಾರೆ ಯಾರು ನಿಮ್ ಕರೆದಾರೆ ನಿಮ್ನ ಯಾರು ಕರ್ದಾರ ಯ್ರಿ ಏನಾರ ಏನಾರು ಗೊತ್ತಿ ಮಂತ್ರಿಗಳು ಕೂಡ ನೋಡಿ ನೋಡಿ മന്ത്രിಗಳಾದಂತವರು ನ್ಯೂಸ್ ಹೆಡ್ ಹಿಂಗದ ಮಾತಾಡಿದ್ರಿ ನೀವು ಕಾರ್ಯಗೆ ಮಂತ್ರಿ ಆಗಿರಿ ಮಂತ್ರಿ ಆದಂತವರ ಎಲ್ಲಾ ನೋಡಿ ನಾವು ಸಾರ್ವಜನಿಕ ಜವಾಬ್ದಾರಿ ನಮ್ಮ ನೋಡಿ ನಾನು ಹೇಳ್ತೀನಿ ನಾನು ಕೇಳ್ದಾ ನೀವು ಮಾತಾಡಬೇಕು ನೀವು ಏನ ಬೇಕಮ್ಮ ಮಾತಾಡೋಣ ನಡೆಯಂಗಿಲ್ಲ ಮಂತ್ರಿಗಳದವರು ಜವಾಬ್ದಾರಿ ಇರುತ್ತೆ ಸಿಟಿ ರವಿ ಸಿಟಿ ರವಿ ಸಿಟಿ ರವಿ ವಿಭೇಕೇಶ್ ಸಭಾಪತಿಗಳ ಪ್ರಶ್ನೆ ಏನಂತ ಅಂತ ಹೇಳಿದ್ರ ಹಾಗಾದ್ರೆ ಇವರು ಎ ಗ್ರೇಡ್ ಅಕ್ಕಿಯನ್ನ ಕೊಡ್ತಾ ಇದ್ದಾರೆ ನಮ್ಮ ಮಧು ಬಂಗಾರಪ್ಪ ಅವ್ರ ಮಕ್ಕಳಿಗೆ ಯಾವ ಗ್ರೇಡ್ ಅಕ್ಕಿಯನ್ನ ಕೊಡ್ತಾ ಇದ್ದಾರೆ ಅಂದ್ರೆ ಇವರು ಬಡವರಿಗೆ ಅಂಚು ಅಕ್ಕಿಯನ್ನ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಎ ಗ್ರೇಡ್ ಅಕ್ಕಿಯನ್ನ ಕೊಡ್ತಾರೆ ಹಂಗಾದ್ರೆ ಮಕ್ಕಳ ಆರೋಗ್ಯ ಹಾರ ಹಾಳಾಗ್ ಹೋಗ್ಲಾ ಅವ್ರು ಇಪ್ಪತ್ತೊಂಬತ್ತು ರೂಪಾಯಿಗೆ ಅಕ್ಕಿ ಕೊಡ್ತಾ ಇದ್ದಾರಲ್ಲ ಇಪ್ಪತ್ತೊಂಬತ್ತು ರೂಪಾಯಿ ಮೂವತ್ತು ಪೈಸಾ ಹಂಗಾದ್ರೆ ಯಾವ ಕ್ವಾಲಿಟಿ ಅಕ್ಕಿಯನ್ನ ಮಕ್ಕಳಿಗೆ ಕೊಡ್ತಾ ಇದ್ದಾರೆ ಹಂಗಾದ್ರ ಮಕ್ಕಳ ಆರೋಗ್ಯ ಸರಿಗಿರೋದ್ ಬೇಡವಾ ಮಕ್ಕಳೆಲ್ಲ ಆಸ್ಪತ್ರೆಗೆ ಸೇರ್ತಾ ಇದ್ದಲ್ಲ ಒಂದಿನ ಮೂವತ್ ಜನ ಒಂದಿನ ನೂರ್ ಜನ ಹಿಂಗೆಲ್ಲ ಈ ಕಾರಣಕ್ಕೋಸ್ಕರ ಆಸ್ಪತ್ರೆಗೆ ಅಡ್ಮಿಟ್ ಆಗ್ತಿದಾರೆ ಮಕ್ಕಳಿಗೆ ಯಾವ ಕ್ವಾಲಿಟಿ ಅಕ್ಕಿಯನ್ನ ಕೊಡ್ತಾ ಇದ್ದಾರೆ ಅಲ್ಲಿ ಮೂವತ್ನಾಲ್ಕು ರೂಪಾಯಿ ಸರ್ಕಾರ ಯಾವ ಕ್ವಾಲಿಟಿ ಅಕ್ಕಿಯನ್ನ ಇವ್ರಿಗೆ ಕೊಡ್ತಾ ಇದ್ದಾರೆ ಅವ್ರಿಗೆ ಯಾವ ಕ್ವಾಲಿಟಿ ಇದ್ರು ಇತ್ಯರ್ಥ ಮಾಡಿ ಅಂತ ನಾನ್ ಕೇಳ್ತೇನೆ ಅವರು ತಗೊಳ್ತಕ್ಕಂಥ ವ್ಯವಸ್ಥೆ ಬೇರೆ ಇರ್ತದೆ ನಾವು ಡೈರೆಕ್ಟ್ ಆಗಿ ಟೆಂಡರ್ ಮಾಡ್ಕೊಂಡು ನಾವು ತಗೊಳ್ಳೋದು ಆದರೆ ಸದನಕ್ಕೆ ನಾವು ಮಕ್ಕಳಿಗೆ ಕಮ್ಮಿ ಇರೋದು ಕೊಡ್ತೀವಿ ಅಂತಕ್ಕಂಥದ್ದು ನಿಮ್ಮ ಮೂಲಕ ಮಾಹಿತಿ ಹೋಗೋದು ಬೇಡ ಮಕ್ಕಳಿಗೆ ಒಳ್ಳೆ ಕ್ವಾಲಿಟಿದೆ ನಾವು ನಮ್ಮ ಇಲಾಖೆಯಿಂದ ಕೊಡ್ತಾ ಇದ್ದಾವೆ ಸುಮ್ಮನೆ ನಾನು ಹೇಳೋದು ಅಲ್ಲ ಅದಾಯ್ತು ಅದನ್ನ ಮಾತಾಡೋಣ ಆದರೆ ಮಾಹಿತಿ ನಾವು ಕೊಡ್ತಾ ಇದ್ದೀವಿ ಅನ್ನೋದು ಭಾವನೆ ಬೇಡ ಮಕ್ಕಳಿಗೆ ಒಳ್ಳೆ ಇದರಲ್ಲಿ ಹೈ ಕ್ವಾಲಿಟಿ ಇಬ್ಬರು ಒಂದೇ ಅಕ್ಕಿಯನ್ನು ಕೊಡ್ತಾ ಇದ್ದೀರಾ ನಾನು ಹೇಳ್ತಾ ಇರೋದು ನಿಮ್ಮ ಮಾತಿಗೆ ನಿಮ್ಮ ಮಾತಾ ಕೊಡ್ತಾ ಇದ್ದೀರಾ ಕಮ್ಮಿಗೆ ಅಂತ ಹೇಳಿದ್ರಲ್ಲ ಆ ಮಾತಿಗೆ ನಾವು ನನಗೆ ಹಂಗಾದ್ರೆ ಡಿಫ್ರೆನ್ಸ್ ಯಾಕೆ ನೀವು ಒಳ್ಳೆ ಅಕ್ಕಿ ಒಳ್ಳೆ ಅಕ್ಕಿನೇ ಕೊಡ್ತಿದಿರ ಅಂತ ಆದ್ರೆ ನೀವು ಇಪ್ಪತ್ತೊಂಬತ್ತು ರೂಪಾಯಿ ಮೂವತ್ತು ಪೈಸ ಕೊಡ್ತಾ ಇದ್ದೀರಾ ಅವ್ರ ಯಾಕೆ ಮೂವತ್ ಮೂವತ್ ರೂಪಾಯಿ ಅರವತ್ತು ಪೈಸ ಅವ್ರ ನ್ಯಾಷನಲ್ ನನಗೆ ಒಂದು ಹತ್ತತ್ರ ನೂರ ಇಪ್ಪತ್ತು ಕೋಟಿ ಸಚಿವ ಅವರಿಗೆ ಸಭಾಪತಿಗಳೇ ಅದನ್ನ ಚರ್ಚೆ ಮಾಡ್ತೀನಿ ಸಭಾಪತಿಗಳೇ ಇದರಲ್ಲಿ ನೋಡಿ ಅಕ್ಕಿಯನ್ನು ಕೊಂಡ್ಕೊಳ್ತಿರೋದು ಎಷ್ಟು ಮೆಟ್ರಿಕ್ ಟನ್ ಕೊಂಡ್ಕೊಳ್ತಿದ್ರೆ ವಿವರ ಎಲ್ಲ ನನ್ನ ಕಡೆ ಇದೆ ಹತ್ತತ್ರ ಏನು ಹದಿಮೂರು ಸಾವಿರ ಎಂ ಟಿ ಮೆಟ್ರಿಕ್ ಟನ್ ಮೂವತ್ತೊಂಬತ್ತು ಸಾವಿರ ಆಗಸ್ಟ್ ತಿಂಗಳಲ್ಲಿ ಅದೇ ತರ ಅಕ್ಟೋಬರ್ ತಿಂಗಳಲ್ಲಿ ಇಪ್ಪತ್ತು ಸಾವಿರ ಮೆಟ್ರಿಕ್ ಟನ್ ನವೆಂಬರ್ ತಿಂಗಳಲ್ಲಿ ನಲವತ್ತು ಸಾವಿರ ಮೆಟ್ರಿಕ್ ಟನ್ ಫೆಬ್ರವರಿ ತಿಂಗಳಲ್ಲಿ ಇಪ್ಪತ್ತು ಸಾವಿರ ಮೆಟ್ರಿಕ್ ಟನ್ ಮಾರ್ಚ್ ತಿಂಗಳಲ್ಲಿ ನಲ್ವತ್ತು ಸಾವಿರ ಮೆಟ್ರಿಕ್ ಟನ್ ಕೊಂಡ್ಕೊಳ್ತಿದ್ರೆ ಒಪ್ಕೊಳ್ತೀನಿ ಆದ್ರೆ ನನಗೆ ಇಬ್ರು ಸಚಿವರು ಇಲ್ಲೇ ಇದ್ದಾರೆ ಇಪ್ಪತ್ತೊಂಬತ್ತು ರೂಪಾಯಿ ಮೂವತ್ ಪೈಸಾ ಇಲ್ಲೇ ಹಾಕಿ ಮೂವತ್ನಾಲ್ಕು ರೂಪಾಯಿ ಅರವತ್ ಪೈಸಾ ಅಲ್ಲಿ ಹಾಕಿ ಹಂಗಿ ಒಂದೇ ಇದ್ರೆ ಡಿಫ್ರೆನ್ಸ್ ನಾ ಹೇಳ್ತೀನಿ ನೋಡಿ ಅವ್ರು ಹೇಳುವಂತದ್ದು ಸರಿ ಇದೆ ಏನಾದ್ರು ಒಂದ್ ಕಡೆ ಒಂದ್ ರೇಟ್ ಇನ್ನೊಂದ್ ಕಡೆ ಒಂದು ರೇಟ್ ಅಂದ್ರೆ ಮಕ್ಕಳಿಗೆ ಡಿಸ್ಕನ್ಷನ್ ಮಾಡಿದಂಗ ಆಗುತ್ತೆ ಅನ್ನೋದು ಬಹಳ ಮಹತ್ವದ ವಿಷಯ ಅದ್ರ ಬಗ್ಗೆ ಕ್ಲಾರಿಫೈ ಮಾಡಿ ಸರ್ಕಾರ ಕರೆಕ್ಟ್ ಆಗಿ ಅದಕ್ಕೆ ಯಾವಾಗ ಕ್ಲಾರಿಫೈ ಮಾಡ್ತಾರೆ ಸಂಪತ್ತಿಗಳ ಹುಡುಗರು ವಿದ್ಯಾರ್ಥಿಗಳ ಆರೋಗ್ಯ ಹಾಳಾಗುತ್ತೆ ಅಕ್ಕಿ ಕೊಡದೆ ಹೋದ್ರೆ ಅಕ್ಕಿ ಅಂತ ಸರ್ಕಾರ ನೂರ ಇಪ್ಪತ್ತು ಕೋಟಿ ರೂಪಾಯಿ ಹಣ ಹಣ ಲೂಟ್ ಆಗ್ತಾ ಇದೆ ಹೇಳಿ ಕಾರಣ ಕೇಂದ್ರ ಸರ್ಕಾರ ಒಂದ್ ಕಡೆ ಅಕ್ಕಿಯ ಇದ್ದು ಕೊಡಲಿಲ್ಲ ನಾವು ಅವ್ರನ್ನೇ ಕೇಳಿದೀವಿ ಕೇಂದ್ರ ಸರ್ಕಾರ

ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಹಾಗೂ ಎನ್ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ಟಿವಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ